ನ್ಯೂಯಾರ್ಕ್ ಪೋಸ್ಟ್ ವರದಿಯಲ್ಲಿ ಉಲ್ಲೇಖಿಸುವಂತೆ, ಭಾಷೆ ಮತ್ತು ಧ್ವನಿಶಾಸ್ತ್ರದ ತಜ್ಞರ ಪ್ರಕಾರ ಯೇಸು ಕ್ರಿಸ್ತನ ನಿಜವಾದ ಹೆಸರು ಹೆಚ್ಚಾಗಿ ಯೇಸು ನಜರೀನ್ ಆಗಿರಬಹುದು. ಕ್ರಿಶ್ಚಿಯನ್ ಧರ್ಮದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಯಾಗಿರೋದ್ರಿಂದ ಯೇಸು ಮತ್ತು ಅವನ ಶಿಷ್ಯರು ವಾಸಿಸ್ತಾ ಇದ್ದ ರೋಮ್ನ ಸಾಮ್ರಾಜ್ಯದ ಪ್ರದೇಶವಾದ ಯಹೂದದ ಭಾಷೆಯಾಗಿದ್ದರೂ ಮೆಸ್ಸೀಯನ ನಿಜವಾದ ಹೆಸರಿನ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆಗಳಿವೆ. ಯೇಸು ಅರಾಮಿಕ್ ಭಾಷೆಯಲ್ಲಿ ಸಂಭಾಷಿಸಿದ ಹೆಚ್ಚಿನ ಸಾಧ್ಯತೆ ಇದೆ. ಅದು ಅವನ ನಿಜವಾದ ಹೆಸರಿನ ಹಿಂದಿನ ಕಾರಣವನ್ನ ವಿವರಿಸಬಹುದು. ಗಲಿಲಾಯ ಪ್ರದೇಶದ ಉಳಿದಿರುವ ಪಪೈರಸ್ ದಾಖಲೆಗಳು ಅಂದ್ರೆ ಯೇಸು ಬಹುಶಃ ಗಲಿಲಾಯದ ನಜರೇತಿನಲ್ಲಿ ಬೆಳೆದಿರಬಹುದು ಅಂತ ನಂಬಲಾಗಿದೆ. ಹಾಗಾಗಿ ಯಹೂದಿ ಜನಸಂಖ್ಯೆಯಲ್ಲಿ ಅರಾಮಿಕ್ ಸಾಮಾನ್ಯ ಭಾಷೆಯಾಗಿತ್ತು ಅಂತ ತೋರಿಸುತ್ತೆ. ಸುವಾರ್ತೆಯ ಆರಂಭಿಕ ಗ್ರೀಕ್ ಭಾಷಾಂತರದವರೆಗೂ ದೇವರ ಮಗನು ಅರಾಮಿಕ್ ಭಾಷೆಯಲ್ಲಿ ಕೆಲವು ನುಡಿಗಟ್ಟುಗಳನ್ನ ಹೇಳುವುದನ್ನ ದಾಖಲಾಗಿದೆ. ಹೆಚ್ಚು ನಿರ್ಣಾಯಕವಾಗಿ, ಕಠಿಣ ಜೆ ಹೊಂದಿರುವ ಯೇಸು ಅವನು ಬದುಕಿದ್ದ ಸಮಯದಲ್ಲಿ ಅಸ್ತಿತ್ವದಲ್ಲಿರಲಿಲ್ಲ. ಜೆ ಅಕ್ಷರ ಮತ್ತು ಅದರ ಧ್ವನಿಯು ಯೇಸುವಿನ ಮರಣದ ಸಾವಿರದ ಐನೂರು ವರ್ಷಗಳ ನಂತರ ಲಿಖಿತ ಭಾಷೆಯಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತೆ. ಕ್ರಿಸ್ತನು ಎಂಬುದು ನಿಜವಾದ ಉಪನಾಮವೂ ಆಗಿರಲಿಲ್ಲ, ಬದಲಾಗಿ ಸರಳವಾಗಿ ಅರ್ಥೈಸುವ ಒಂದು ಬಿರುದು. ದೇವರ ಅಭಿಷಿಕ್ತನು. ಈ ಸಿದ್ಧಾಂತದ ಪ್ರಕಾರ ಕರ್ತನೂ ರಕ್ಷಕನೂ ಆದ ಯೇಸು ಆ ಸಮಯದಲ್ಲಿ ಗಲಿಲಾಯದಲ್ಲಿ ಅತ್ಯಂತ ಸಾಮಾನ್ಯವಾದ ಎರಡು ಹೆಸರುಗಳಾಗಿದ್ದ ಯೇಸುವ ಅಥವಾ ಯೇಸು ಎಂಬ ಹೆಸರಿನಿಂದ ಹೋಗಿರಬಹುದು. ಪ್ರಾಚೀನ ಅರಾಮಿಕ್ ಪ್ರಕಾರ ಆ ಸಮಯದಲ್ಲಿ ಅವರ ಪೂರ್ಣ ಹೆಸರು ಯೇಸು ನಜರೇನ್ ಆಗಿರಬಹುದು. ಯೇಸುವನ್ನ ಬೈಬಲಿನಾದ್ಯಂತ ನಜರೇತನ ಯೇಸು ಅಥವಾ ನಜರೇನನಾದ ಯೇಸು ಅಂತ ಉಲ್ಲೇಖಿಸಲಾಗಿರುವುದರಿಂದ ಯೇಸುವು ಅಥವಾ ಯೇಸು ಎಂದು ಕರೆಯಲ್ಪಡುವ ಅವರ ಜನರಿಂದ ನನ್ನನ್ನು ಪ್ರತ್ಯೇಕಿಸುವ ಪ್ರಾಯೋಗಿಕ ಸಾಧನವಾಗಿ ಅವನು ಇದನ್ನ ಬಳಸಿರಬಹುದು. ಪ್ರಾಚೀನ ಜಗತ್ತಿನಲ್ಲಿ ನಾವು ಇಂದು ಅರ್ಥ ಮಾಡಿಕೊಳ್ಳುವಂತಹ ಹೆಚ್ಚಿನ ಜನರಿಗೆ ಕೊನೆಯ ಹೆಸರು ಇರಲಿಲ್ಲ. ಬದಲಾಗಿ ಅವರ ಪೋಷಕ ಮೂಲದ ಸ್ಥಳ ಅಥವಾ ಇತರ ವಿಶಿಷ್ಟ ಗುಣಲಕ್ಷಣಗಳಂತಹ ಇತರ ವಿಧಾನಗಳ ಮೂಲಕ ಅವರನ್ನ ಗುರುತಿಸಲಾಯಿತು ಅಂತ ಕ್ರೊಯೇಷಿಯಾದ ಜಾಗ್ರೆಬ್ ವಿಶ್ವವಿದ್ಯಾಲಯದ ಇತಿಹಾಸಕಾರ ಡಾಕ್ಟರ್ ಮಾರ್ಕೊ ಮರೀನಾ ಹೇಳಿದ್ದಾರೆ.